Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ದೊಡ್ಡ ಪೊಲೀಸ್ ಎಲ್ಲ ಕಳಿಸಿ ಅದನ್ನೆಲ್ಲ ಮಾಡಿ ರೆಡಿ ಮಾಡಿದೆ. ನೆನ್ನೆ ಬಂದೆ, ಬಂದ ತಕ್ಷಣ ಬಂದೆ, ಊರಿಗೆ ಬಂದೆ. ರಿಪೋರ್ಟ್ ಎಲ್ಲ ರಿಪೋರ್ಟ್ ಎಲ್ಲ ಬಂದಿದೆ. ಇನ್ನೊಂದು ರಿಪೋರ್ಟ್ ಬೇಕು, ಕಾಯ್ತಾ ಇದ್ದೀವಿ. ಅದು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗಿದೆ.
ನಮಗೆಲ್ಲ ತುಂಬಾ ಬೇಜಾರಾಗುತ್ತೆ ಸರ್, ಸಾರ್ ಬಂದಿಲ್ಲ ಅಂತ.
ಅದಕ್ಕೆ ತಾನು ಓಡ್ ಬಂದಿದ್ದೆ. ಈಗ ನಾನು ವೆಂಕಟೇಶ್ ಫೋನ್ ಮಾಡಿ, ನಮ್ಮ ಮುನ್ಸಾಮ್ ಫೋನ್ ಮಾಡಿ
ತುಂಬಾ ಬೇಜಾರಾಗುತ್ತೆ ಸರ್. ಯಾರು ಪರ್ಟಿಕ್ಯುಲರ್ ಯಾರು ಒಬ್ರು ಬಂದಿಲ್ಲ, ತುಂಬಾ ಬೇಜಾರಾಗುತ್ತೆ ಸರ್.
ಎಲ್ಲ ರೆಡಿ ಮಾಡಿದ್ನಪ್ಪ, ಎಲ್ಲ ರೆಡಿ ಮಾಡುತ್ತೆ, ಎಲ್ಲ ರೆಡಿ ಮಾಡಿ. ಆ ಮಕ್ಳು ನನ್ನ ಮಕ್ಳೇ ಅಲ್ವಾ, ಬೇರೆ ಮಕ್ಳ? ತಾಲೂಕು ಮಕ್ಳು ನನ್ನ ಮಕ್ಳು ತಾನೆ, ಬೇರೆ ಮಕ್ಳ? ಈಗ ಧನ್ಯ ಅದು ಡೆತ್ ನೋಟ್ ಸಿಕ್ಕಿದೆ, ಅವ್ರಿಗೆಲ್ಲ ಬರ್ದಿಟ್ಟವಳೆ. ನಾನು ಹೇಳಕ್ಕಾಗಲ್ಲ ಎಲ್ಲ ವಿಷಯಗಳು.
ಸರ್, ಅದು ನಮ್ಮದಲ್ಲ ಸರ್.
ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಕ್ಕಳೇ ಅಲ್ಲ ಸರ್ ಅವು.
ರಿಪೋರ್ಟ್ ಹೋಗಿದೆ
ಆತ್ಮಹತ್ಯೆ ಮಾಡ್ಕೊಳ್ಳೋಂತ ಮಕ್ಕಳೇ ಅಲ್ಲ ಅವು.
ಮಗು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಡೆತ್ ನೋಟ ನಾವು ಕೊಟ್ಟಿಲ್ಲ.
ಆತ್ಮಹತ್ಯೆ ಮಾಡ್ಕೊಂಡೇ ಇಲ್ಲ ಅವರು, ಬೇಕು ಅಂತ ಮಾಡಿದ್ದಾರೆ ಸರ್.
ಇಲ್ಲ ಅವ್ನು ನಾನು ಕೊಡ್ಬೇಕಾಗಿತ್ತು, ಇಲ್ಲ ಇವ್ರು ಕೊಡ್ಬೇಕಾಗಿತ್ತು. ಮನೆ ನುಗ್ಗಿ ದೌರ್ಜನ್ಯ ಮಾಡಿ ಬುಕ್ಕುಗಳು ತಗೊಂಡೋಗಿದ್ದಾರೆ. ಅದು ನಮ್ ನಮ್ ಡೆತ್ ಡೆತ್ ಅದು ಡೆತ್ ಅಲ್ಲ ಅದು.
ನಾವು ಅವತ್
ದಯವಿಟ್ಟು ನ್ಯಾಯ ಕೊಡಿಸಿ ಸ್ವಾಮಿ ನಮ್ಗೆ.
ಸರ್, ನಮ್ ಮುಂದೆ ಆಡ್ಕೊಂಡ್ ತಿರುಗೋ ಮಕ್ಕಳು ಸರ್ ಅವು.
ಸತ್ಯವಾಗಲು ಮಗುವನ್ನ ಕೊಲೆ
ನನಗೂ ತುಂಬಾ ಅನ್ಯಾಯ ಆಯ್ತಮ್ಮ.
ಹ್ಮ್ ಅವ್ರಿಗೆ ಆತ್ಮಹತ್ಯೆ ಅನ್ನೋ ಯೋಚನೆನೇ ಇಲ್ಲ ಸರ್ ಅವ್ರಿಗೆ.
ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ. ದಯವಿಟ್ಟು ನೀವು ಹಂಗನ್ಬೇಡಿ. ನಮಗೆ ತುಂಬಾ ಹಿಂಸೆ ಆಗಿದೆ ಸರ್, ಮಕ್ಕಳಿಲ್ಲ ನನ್ಗೆ.
ಅವತ್ ನಾವ್ ಆಸ್ಪತ್ರೆಯಲ್ಲಿ
ಮೂರು ಜನ ಮಕ್ಕಳಿಗೆ ಕೂಡ ರಕ್ಷಣೆ
ಅಣ್ಣ, ಪೊಲೀಸ್ ಅವ್ರು ಏನಂದ್ರು
ಅವಾಗ ಬಂದು ಎಲ್ಲ ತಗೊಂಡೋಗಿದ್ದಾರೆ
ಕೊಡಿ.
ಪೊಲೀಸ್ ಅವ್ರು ಏನಂದ್ರೆ
ಇದನ್ನ ಇದನ್ನ
ಏನು
ಅವರು ಸೂಸೈಡ್ ನೋಟ್, ಪೊಲೀಸ್ ಅವರು ಸೂಸೈಡ್ ನೋಟ್ಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ, ಬಲವಂತವಾಗಿ ಸೈನ್ ಹಾಕ್ಸ್ತಾರಂತೆ, ಇಲ್ಲಾಂದ್ರೆ ಒದ್ದೊಳಗೆ ಹೋಗ್ತಾರಂತೆ ಇವ್ರಿಗೆ.
ಕಾನೂನಿಗೆ ಒಳಪಡಿಸಿ. ಹ್ಞೂ ಸರ್, ಸೈನ್ ಹಾಕ್ಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಹಂಗ ಗಲಾಟೆ ಮಾಡಿದ್ದಾರೆ.
ಪೊಲೀಸ್ ಅವ್ರು ಹೇಳಿರೋದು, ಪೊಲೀಸ್ ಸ್ಟೇಟ್ಮೆಂಟ್ ಇದು.
ಮನೆ ಹತ್ರ ಬಂದು ಮಾದರಿಗಳು ವೈಟ್ ಪೇಪರ್ ಮೇಲೆ ಹಾಕೊಂಡು ಹೋಗಿದ್ದಾರೆ ಸರ್. ಇದು ದೌರ್ಜನ್ಯ ಮಾಡಿದ್ದಾರೆ, ನನಗೂ ಭಯ
ಅವತ್ತು ಇಬ್ರು ಕೂಡ ಇಬ್ರಿಗೆ ಒಂದೇ ಸಲ
ಅಮ್ಮ
ಹೇಳ್ತಿದ್ದಾರೆ.
ಎತ್ಕೊಂಡೋಗೋಣ ಅಂತ ಹೇಳಿದ್ವಿ ಸರ್ ನಾವು.
ಒಂದು ಅವನು ಯಾರು ಯಾರು ಯಾರಾದ್ರು ಕೃಷ್ಣಯ್ಯ
ಅವ್ರು ತುಂಬಾ ಅರ್ಜೆಂಟ್ ಮಾಡಿದ್ರು ಅವರು.
ಈಗ ಓರತ್ತೆ
ಕೇಳು ಬಾ, ಕೇಳೋ ಇಲ್ಲಿ ಸ್ವಲ್ಪ ದಯವಿಟ್ಟು. ನಾನು ಎಳಚೆ ಎಳಚೆಪಲ್ಲಿ ನನ್ನ ಗ್ರಾಮಸ್ಥರು, ಕೇಳು ಕೇಳು ಕೇಳು.
ದಯವಿಟ್ಟು ಅದು ಒಂದು ಹೇಳಕ್ ಬಿಡಬೇಡಿ ಸರ್.
ಯಳಚೇಪಲ್ಲಿ ನನ್ನ ಗ್ರಾಮಸ್ಥರು, ಆ ಮಗು ನಮ್ದು, ಆ ಮಕ್ಕಳು ನಮ್ಮವು.
ಹೌದು ಸರ್, ಹಾ ಹೌದು ಸರ್.
ನಾನು ಬೇರೆ ಅಲ್ಲ, ನಾನು ನಿಮ್ಮ ಎಮ್ ಎಲ್ ಎ, ನಮ್ಮ ಮಕ್ಕಳು. ನನಗೂ ನನಗೆ ಎಷ್ಟು ಮಕ್ಳು, ನನಗೂ ಅಷ್ಟೇ ಮಕ್ಳಲ್ವಾ, ಸೇಮ್ ನನ್ನ ಎಷ್ಟು ಮಕ್ಳಲ್ಲ ಅವರು, ನನಗೂ ಅಷ್ಟು ನೋವಾಗಿದೆ. ದಯವಿಟ್ಟು ಈಗ ಬರ್ತಾ ಎಸ್ ಪಿ ಇಂದ ಮಾತಾಡ್ಕೊಂಡು ಒನ್ ಅವರಿಂದ ಬಂದೆ, ಏನಾಯ್ತು ಎತ್ತಾಯ್ತು ಎಲ್ಲ ಮಾತಾಡ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ, ಆ ರಿಪೋರ್ಟ್ ಬರೋ ತನಕ ಹಿಂಗ್ ನಿಮ್ಮೂರ್ ಮಕ್ಕಳು, ನನಗೆ ನನ್ನ ತಾಲೂಕ್ ಮಕ್ಕಳು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನಗೂ ಮಕ್ಳವ್ರೆ, ನನಗೂ ನನಗೆ ತುಂಬಾ ನೋವಾಗಿದೆ. ನನಗೆ ಮುನ್ಸಾಮ್ರ ಫೋನ್ ಮಾಡಿದ ತಕ್ಷಣ, ವೆಂಕಟೇಶ್ ಫೋನ್ ಮಾಡಿದ ತಕ್ಷಣ ಪಟ್ಟಂತ ಎಸ್ ಪಿ ಫೋನ್ ಮಾಡಿ ಡಾಗ್ಸ್ ಕಳಿಸಿ ಎಲ್ಲ ವ್ಯವಸ್ಥೆ ಮಾಡಿ, ಅದು ಎಕ್ಸ್ಪೋರ್ಟ್ ಜಿಲ್ಲೆದಲ್ಲಿ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥ ಒಬ್ಬ ಇವ್ರ ಕೈಲಿ ನಾನು ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಬಂದು ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸಿದ್ವಿ. ಹೈದ್ರಾಬಾದ್ಗೆ ಹೋಗಿದ್ದಾರೆ, ಹೈದ್ರಾಬಾದ್ಗೆ ಹೋಗಿದ್ದಾರೆ. ಯಾರಿಗೂ ಆ ವ್ಯಕ್ತಿ ಮಾಡಲ್ಲ, ಯಾರೋ ಪೋಸ್ಟ್ ಮಾರ್ಟಮ್ ಮಾಡ ಅಂಥ ವ್ಯಕ್ತಿ ಕೈಲಿ ಮಾಡಿಸಿದ್ದೀನಿ. ಅದು ಹೈದ್ರಾಬಾದ್ಗೆ ಹೋಗಿದೆ, ರಿಪೋರ್ಟ್ಗೆ ಹೋಗಿದೆ. ಹೈದ್ರಾಬಾದ್ ರಿಪೋರ್ಟ್ ಬರ್ಬೇಕು ನನಗೆ, ಮೂರು ದಿವಸ ಒಳಗಡೆ ರಿಪೋರ್ಟ್ ಬರ್ತದೆ. ಇಂಚಿಂಚು ಯಾವುದೇ ಕಾರಣಕ್ಕೂ ತಪ್ಸ್ಕೊಳಕ್ಕಾಗಲ್ಲ.
ಒಂದು ವೇಳೆ ನಮ್ಮ ಮಕ್ಕಳನ್ನ ಏನಾದ್ರೂ ಅನ್ಯಾಯ ಮಾಡೋ ನನ್ನ ಮಗ ಎಲ್ಲಿದ್ರು ಕೂಡ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಬರ್ತೈತಲ್ಲ, ಅದು ಇತ್ಯರ್ಥ ಆಗೋ ತನಕ ನಾನು ಕೂಡ ಹೇಳ್ಬಾರ್ದು. ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನಾನು ಹೇಳ್ಬಾರ್ದು, ಅದು ವೈಲೆನ್ಸ್ ಆಗುತ್ತೆ. ರಿಪೋರ್ಟ್ ಬರೋಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ಬಾರ್ದು ಇದು ಸೂಸೈಡಾ ಇನ್ನೊಂದ ಅಂತ ನಾನು ಹೇಳ್ಬಾರ್ದು.
ಸರ್ ಹೌದು, ರಿಪೋರ್ಟ್ ಬರ್ತಿಸ್ತ ಅದು ಯಾಕೆ ಸರ್ ಸ್ಪ್ರೆಡ್ ಮಾಡ್ಬೇಕಾಯ್ತು?
ಮಾಡಬಾರ್ದು,
ಹಾ, ನೋಟಿಸ್ ಎಲ್ಲ ಯಾಕೆ ಸರ್ ನ್ಯೂಸ್ ಅಲ್ಲಿ ಮಾಡ್ಬೇಕಾಯ್ತು ನಮ್ಗೆ?
ಮಾಡಬಾರ್ದು. ಅದನ್ನೇ ಹೇಳ್ತಕ್ಕಂಥದ್ದು.
ಯಾಕೆ ಸರ್ ನಮ್ಗೆ ಅನ್ಯಾಯ ಮಾಡೋದು? ಯಾರು ಏನ್ ಮಾಡಿದ್ರು?
ಇಲ್ಲ ಇಲ್ಲ ಇರು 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 ನಾನು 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 ಅದನ್ನೇ ಕೇಳಿದೆ ಇವಾಗ.
ಸರ್, ಅಮ್ಮ ಅಮ್ಮ ಅಮ್ಮ
ಹೌದು,
ಈಗ ನಾನು ಬೆಳಗ್ಗೆಯಿಂದ ಎಸ್ ಪಿನ ಎಸ್ ಪಿನ ಎಲ್ಲ ಮಾತಾಡ್ಕೊಂಡು ಇಲ್ಲಿ ಬಂದಿರೋದು.
ಸತ್ತೋಗ್ಬಿಟ್ಟಾರಂತ ನ್ಯೂಸ್ ಮಾಡೋದು.
ನಾನು ಸುಮ್ ಸುಮ್ಮನೆ ಬಂದಿಲ್ಲ, ಅರ್ಥ ಆಯ್ತು ನಿನಗೆ? ಇಲ್ಲ ಧೈರ್ಯ ಹೇಳಕ್ ನಾನು ಬಂದಿಲ್ಲ. ಒಂದು ಮೂರ್ನಾಲ್ಕು ದಿವಸ F S L report Hyderabad ಬಂದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ಇದು ಏನು ಯಾವ ಕಾರಣಕ್ಕೆ ಆಗಿದೆ ಅಂತ ಗೊತ್ತಾಗ್ತದೆ ನನಗೂ. ಯಾಕಂದ್ರೆ ನಿಮ್ಗೆ ಎಷ್ಟು ಅನುಮಾನ ಇದೆ, ನಮಗೂ ಅಷ್ಟು ಅನುಮಾನ ಇದೆ, ಅರ್ಥ ಆಯ್ತು ನಿನಗೆ? ಹದಿನಾಲ್ಕು ವರ್ಷದ ಮಕ್ಳು ಎತ್ಕೊಂಡು ಹಂಗೆ ಮಾಡ್ಕೊಳ್ಬೇಕು ಅಂದ್ರೆ this is not easy, ಅದು ಈಸಿ ಅಲ್ಲ. ಆದ್ರೂ ನಾನು ಹೇಳೋದಂತಂದ್ರೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ಅರ್ಥ ಮಾಡಿ.
ಮೂರು ವರ್ಷ ಸರ್.
ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಮೇಲೆ ಒಂದು ನಂಬಿಕೆ ಇದೆ ನನಗೆ. ಅವ್ರೇನ್ ನಾವೇನ್ ಪೊಲೀಸ್ ಏನ ಗುಜರಾತಿಂದನೂ ತಮಿಳ್ನಾಡಿಂದ ಬಂದಿಲ್ಲ, ನಮ್ಮ ಮುಳಬಾಗಿಲು ಪೊಲೀಸೇ. ಆ ಪೊಲೀಸ್ ಮೇಲೆ ನಂಬಿಕೆ ಇದೆ. ಆ ಪೊಲೀಸ್ ನಮ್
ಸರ್ ಹೌದು, ಇನ್ನೊಂದು ವಿಷಯ ಸರ್, ಸರ್ ಇನ್ನೊಂದು ವಿಷಯ, ಮಕ್ಕಳು ಮಾತ್ರ ತೋರಿಸ್ತಾ ಇದಾರೆ. ಏ ಇರೋಣ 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 ಸರ್, ಇನ್ನೊಂದು ವಿಷಯ, ಮಕ್ಕಳ ವಿಷಯ ಮಾತ್ರ ತೋರಿಸ್ತಾ ಇದಾರೆ. ಅಲ್ಲಿ ಉಂಡಿಗೆಲ್ಲ ಹೊಡೆದು ಕಾಸೆಲ್ಲ ಎತ್ಕೊಂಡೋಗಿದಾರಲ್ಲ, ಅದ್ ಯಾಕೆ ಸರ್ ಸ್ಪ್ರೆಡ್ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ?
ಮೀಡಿಯಲ್ಲಿ ಬಂದಿದೆಯಲ್ಲಪ್ಪ,
ಸರ್, ಚಪ್ಪಲಿ ಅಲ್ಲೆಲ್ಲ ಸರ್, ಹೊಡೆದಿರೋದು, ರಕ್ತ ಬಂದಿರೋದು, ಕರುಣಿಕ್ಕಿರೋದು, ಕಣ್ಣುಗಳೆಲ್ಲ ಆಚೆ ಬಂದ್ಬಿಟ್ಟಿದೆ ಸರ್.
ಯಾರು ಎಲ್ಲಿ ಬಂದಿದ್ಯಾ? ಬಂದೇ ಇಲ್ಲ, ಬಂದೇ ಇಲ್ಲ, ಅದು ಬಂದೇ ಇಲ್ಲ ಅದು.
ರಕ್ತ ಹಂಗೆ ಗಡ್ಡೆಗಳು ಹಂಗೆ ಬಾಯಿ ಎಲ್ಲ ಬಾಯಲ್ಲಿ ಎತ್ತಾಕಿದ್ದಾರೆ ಸರ್.
ಅದು ಆ ನ್ಯೂಸೇ ಫೇಟ್ ಆಗಿಲ್ಲ, ಅದು ಉಂಡಿಗೆ ಹೊಡೆದಿರೋದು, ಅಮೌಂಟ್ ಎತ್ಕೋಗಿರೋದು ಸ್ಪ್ರೆಡ್ ಆಗಿಲ್ಲ ಅದು.
ರೇಪ್ ಮಾಡಿ ಅನ್ಯಾಯವಾಗಿ ಮಾಡಿದ್ದಾರೆ ಸರ್.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇಂಚಿಂಚು ರಿಪೋರ್ಟ್ ಬರ್ತದೆ. ಅದಕ್ಕಿಂತ ಡೌಟ್ ಅಂದ್ರೆ ನಾವು ಬೇರೆ ರಿಪೋರ್ಟ್ ಕಳ್ಸಿದೀವಿ.
ಸರ್ ರಿಪೋರ್ಟ್ ಬರ್ಬೋದು, ಬಟ್ ಪೊಲೀಸ್ ಅವರು ಬಲವಂತವಾಗಿ ಸೂಸೈಡ್ ನೋಟ್ಸ್ ಮೇಲೆ ಸರ್ ಸರ್ ಕೈಯಲ್ಲಿ ಸಿಗ್ನೇಚರ್ ಹಾಕ್ಸಕ್ಕೆ ಸಿಗ್ನೇಚರ್ ಹಾಕಿಲ್ಲ ಅಂದ್ರೆ Police station.
ಸೈನ್ ಮಾಡಿ ಜಾಮಿಟ್ರಿ ಬಾಕ್ಸ್ ಪೊಲೀಸರು ಹೆಂಗೆ ಸರ್ ಯಾವ ಅಧಿಕಾರ ಇದೆ ಅವ್ರಿಗೆ? ನನಗಂತ ಸಬ್ ಇನ್ಸ್ಪೆಕ್ಟರ್ ಒತ್ತು ಆಚೆ ಹಾಕ್ತೀನಿ, ಒಳಗಡೆ ಹಾಕ್ತೀನಿ ಅಂತಾನೆ. ಸೈನ್ ಮಾಡ್ದೆ ಹೋದ್ರೆ
ನಮ್ಮ ಮಕ್ಕಳು ಕಳ್ಕೊಂಡಿದೀವಿ, ಅದಕ್ಕೆ ನ್ಯಾಯ ಸಿಗ್ಬೇಕು.
ನ್ಯಾಯ ಬೇಕು ಸರ್, ನ್ಯಾಯ ಬೇಕು.
ನ್ಯಾಯ ಬೇಕು.
ನ್ಯಾಯ ಸಿಗೋವರೆಗೂ ನಾವು
ದಯವಿಟ್ಟು.
ನಮ್ಮಲ್ಲಿ ಇಲ್ಲಿ ಮಕ್ಕಳಿಗೆ ರಕ್ಷಣೆ ಇರ್ಬೇಕು, ನ್ಯಾಯ ಇರ್ಲೇಬೇಕು.
ಹೆಣ್ಮಕ್ಳನ್ನ ಊರ್ ದಾಟಿ ಕಳ್ಸಲ್ಲ.
ನ್ಯಾಯ ಇಲ್ಲ ಇಲ್ಲ ಅಂದ್ರೆ ಒಂದು ಮಗು ಕೂಡ ಶಾಲೆ ಇರಲ್ಲ.
ಒಂದು
ನಾವು ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಪೊಲೀಸರ ಹತ್ರ ಬಂದು ಸ್ಟೇಷನ್ ಹತ್ರ ನಾವು ಪೆಟ್ರೋಲ್ ಹಾಕಿ ಎಲ್ಲ ಊರವರೆಲ್ಲ ಸುತ್ತಿ ನಾವು ಸತ್ತೋಗ್ಬಿಡ್ತೀವಿ ಸರ್.
ಒಂದ್ ಮಗು ಓದ್ಸಲ್ಲ
ನ್ಯಾಯ ಕೊಟ್ಟಿಲ್ಲ ಅಂದ್ರೆ
ನಾವು, ಹೆಣ್ಮಕ್ಳನ್ನ ಓದ್ಸೋದೇ ಇಲ್ಲ.
ಯಾವ ಸ್ಕೂಲ್ಗೆ ನಾವು ಕಳ್ಸಲ್ಲ ಸರ್.
ನ್ಯಾಯ ಸಿಗೋವರೆಗೂ ಸ್ಕೂಲೇ ಬೇಡ ನಮ್ಮೂರಿಗೆ.
ಯಾವ ಸ್ಕೂಲ್ಗೂ ಕೂಡ ಕಳ್ಸಲ್ಲ ಶಾಲೆಗೆ.
ನ್ಯಾಯ ಬೇಕು,
ಸರ್, ಮುಳಬಾಗಲು ಚಂದ್ರಪಳ್ಳಿ
ಒಂದೇ ಒಂದು ಮಗು ಬಂದಿಲ್ಲ ಸರ್. ಇವತ್ತ ವಾಲ್ಮೀಕಿ ಜಯಂತಿ ಮಾಡ್ತಾ ಇದ್ದೀವಿ, ಒಂದು ಮಗು ಬಂದಿಲ್ಲ ಸರ್ ಅಲ್ಲಿ ಪೂಜೆ ಮಾಡಕ್ಕೆ. ನಮ್ಗೆ ಗೊತ್ತಾಗ್ತಾ ಇದೆ ಸಮಾಜದಲ್ಲಿ ಏನಾಗಿದೆ ಅಂತ.
ಅಷ್ಟು ಭಯ.
ಎಲ್ಲೇ ಇರ್ಲಿ ಕಾನೂನು ಶಿಕ್ಷೆಗೊಳಪಡಿಸ. ಯಾವುದೇ ಕಾರಣಕ್ಕೂ ನಂದು ಮಗು ಅಂತ ಸ್ವಲ್ಪ ಇಂಟ್ರೆಸ್ಟ್ ತಗೊಳ್ಳಿ ಸರ್, ನಮ್ಮೂರ್ ಮಗು ಅಂತ ಸರ್.
ಯಾಕೆ ಹೊಡೆದೈತು, ಇಲ್ಲಿ ಯಾಕೆ ಹೊಡೆದೈತು, ಮತ್ತೆ ಕಣ್ಣೆಲ್ಲ
ಮುರ್ದಿದ್ದ ಯಾಕೆ ಕಣ್ಣಲ್ಲಿ ಕಣ್ಣು ಗುಡ್ಡೆಗಳು ಬಂದಿದೆ, ಒಡ್ಡಿರೋದ ರಕ್ತ ಸುರಿದಿದೆ.
ನಮ್ಮ
ಸರ್ ಇದು ಇಡೀ ಸಮಾಜನೇ ತಲೆ ತಲೆ ತಗ್ಸೋ ವಿಷಯ ಸರ್. ಇದು ಎಳೆ ಮಕ್ಕಳು, ಹದಿಮೂರು ವರ್ಷದ ಮಕ್ಕಳು ಗಾಂಧಿ ಜಯಂತಿ ಮುಗಿಸ್ಕೊಂಡು ಎರಡನೇ ತಾರೀಕು ಇವತ್ತಿಗೆ ಐದು ದಿನ ಆಗ್ತಿದೆ. ಇನ್ನೂ ಪೊಲೀಸರು ನಮಗೆ ಸೂಕ್ತ ತನಿಖೆ ಏನು ಮಾಡಿಲ್ಲ ಸರ್. ಪೊಲೀಸರ ಕಡೆಯಿಂದ ನಮ್ಗೆ ಏನು ಇನ್ಫಾರ್ಮೇಶನ್ನೇ ಬಂದಿಲ್ಲ ಸರ್. ಪೊಲೀಸರು ಏನು ಧೈರ್ಯನೇ ಕೊಡ್ತಿಲ್ಲ ಸರ್. ಎರಡು ಮಕ್ಕಳು ಸರ್ ಬಿದ್ದಿರೋದು ನಮ್ಮೂರಿಂದ ಸುಮಾರು ಅಂದ್ರೆ ಮೂರ್ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಸರ್.
ಶಾಲಾ ಸಮವಸ್ತ್ರದಲ್ಲೇ ಬಿದ್ದಿವೆ.
ನಮ್ಮ ಗಾಂಧೀಜಿ ಹುಟ್ಟಿದ ದಿನ ನಮ್ಮ ಹೆಣ್ಮಕ್ಳಿಗೆ
ಒಂದು ನಿಮಿಷ, ಒಂದು ನಿಮಿಷ.